ಏನ್ರಿ ನೀವು ಬೆಳಿಗ್ಗೆ ಎದ್ದು ಪೇಪರ್ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಮುಗೀತು. ಅಲ್ಲ ರೀ, ನೀವು ದಿನ ಬೆಳಿಗ್ಗೆ ಎದ್ದು ಪೇಪರ್ ಓದಿ ದೊಡ್ಡ ರಾಜಕಾರಣಿನೋ ಇಲ್ಲ ದೊಡ್ಡ ವಿಜ್ಞಾನಿನೋ ಆಗ್ಬೇಕಾಗಿಲ್ಲ. ಮೊದ್ಲು ರೀ ನಾನು ನಿಮ್ಗೆ ಹೇಳ್ತಿರೋದು, ಮೊದ್ಲು ಹೋಗಿ ಸ್ನಾನ ಮಾಡ್ಕೊಂಬನ್ನಿ ಹೋಗಿ.
ಸುನೀತಾ, ಏನೇ ನೀನು ಬೆಳಗ್ಗೆನೆ ಎದ್ದು ಬಂದು ಪೇಪರ್ ಓದಕ್ಕೂ ಬಿಡದೆ ತಲೆ ತಿಂತೀಯಲ್ಲ? ಬೆಳಗ್ಗೆ ಎದ್ದ ತಕ್ಷಣ ಪೇಪರ್ ಓದೋದು ನನ್ನ ಹವ್ಯಾಸ ಕಣೆ.
ಹಾ ಅಲ್ಲ ರೀ, ಬೆಳಿಗ್ಗೆ ಎದ್ದು ಕಾಫಿ ಮಾಡ್ಕೊಟ್ರೆ ಕಾಫಿ ತಣ್ಣಗಾಗಿರುತ್ತೆ ಹೊರತು ಪೇಪರ್ ಬಿಡೋದಿಲ್ಲ. ಅಲ್ಲ, ನೀವು ಪೇಪರ್ ಓದಿ ಏನ್ ಸಾಧಿಸ್ಬೇಕು ಅಂತ ರೀ? ಇವತ್ತು ಯಾವ ವಾರ ಅಂತ ಗೊತ್ತಾ?
ಯಾವರ?
ನಮ್ಮ ಮನೆ ದೇವ್ರ ವಾರ ಕಣ್ರಿ.
ಹೌದಾ?
ನಾವಿಬ್ರು ಹೊಸ್ದಾಗಿ ಮದ್ವೆ ಮಾಡ್ಕೊಂಡಿದೀವಿ. ಗಂಡ ಹೆಂಡತಿ ಇಬ್ರು ಜೊತೆಲೋಗಿ ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡ್ ಬರೋಣ. ಪ್ಲೀಸ್ ಪ್ಲೀಸ್ ರೀ, ಬೇಗ ಹೋಗಿ ಸ್ನಾನ ಮಾಡ್ಕೊಂಬನ್ರಿ. ಹೋಗಿ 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 ಹೋಗಿ.
ನೋಡೆ, ನಾನು ಯಾವತ್ತು ದೇವ್ರಿಗೋಗಿ ಕೈ ಮುಗ್ದು ಪೂಜೆ ಮಾಡ್ದವನಲ್ಲ. ಅದು ಅಲ್ಲದೆ ದೇವ್ರು ದೇವಸ್ಥಾನ ಅಂದ್ರೆ ನನಗೆ ನಂಬಿಕೆ ಇಲ್ಲ. ಅಂಥದ್ರಲ್ಲಿ ನನ್ನನ್ನ ದೇವಸ್ಥಾನ ಕರಿತೀಯಲ್ಲೇ ದಡ್ಡಿ.
ಏನ್ರಿ ಈಗ ಮಾತಾಡ್ತೀರಾ? ಅಲ್ಲ ರೀ, ಆ ದೇವ್ರಿಲ್ಲ ಅಂದ್ರೆ ಈ ಭೂಮಿ ಮೇಲೆ ನಾವು ನೀವು ಜನ್ಮ ತಾಳೋದಿಕ್ಕಾಗ್ತಿತ್ತ? ಈ ರೀತಿ ಗಂಡ ಹೆಂಡತಿಯಾಗಿ ಬದುಕೋದಿಕ್ಕಾಗ್ತಿತ್ತ? ನಮ್ ವಿಚಾರ ಬಿಡಿ, ಆ ದೇವ್ರಿಲ್ಲ ಅಂದ್ರೆ ಕಾಲ್ ಕಾಲಕ್ಕೆ ಮಳೆ ಬೆಳೆ ಅನ್ನೋದು ಆಗ್ತಾ ಇರ್ಲಿಲ್ಲ. ನಮ್ದು ಭಾರತೀಯ ಸಂಸ್ಕೃತಿ ಕಣ್ರಿ. ಲಕ್ಷಾಂತರ ದೇವಸ್ಥಾನನ ಕಟ್ಟಿ ಕೋಟ್ಯಾಂತರ ಜನರು ಪೂಜೆ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ನೀವ್ ಹೀಗ್ ಮಾತಾಡ್ತೀರಲ್ರಿ?
ನೋಡ್ ಸುನೀತಾ, ನೀನು ಒಣ ವೇದಾಂತ ಕೇಳುವಷ್ಟು ತಾಳ್ಮೆ ನನಗಿಲ್ಲ. ನಿನಗೆ ಮನೇಲಿರೋಕ್ ಬೇಜಾರಾದ್ರೆ ಹೊರಗಡೆ ಎಲ್ಲಾರು ಹೋಗಿ ಫಿಲಮ್ ನೋಡ್ಕೊಂಡು, ಹೋಟ್ಲಲ್ಲಿ ತಿಂಡಿ ತಿನ್ಕೊಂಡು, ಸಂಜೆವರೆಗೂ ಪಾರ್ಕು ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಬರೋದ್ ಬಿಟ್ಟು ಆ ಪೂಜಾರಿ ಕೂಡ ತೀರ್ಥ ಪ್ರಸಾದಕ್ಕೋಸ್ಕರ ದೇವಸ್ಥಾನ ಕರಿತಿಲ್ವ? ನಿನಗೆ ಸ್ವಲ್ಪನೂ ನಾಗರಿಕತೆಯ ಟೇಸ್ಟ್ ಇಲ್ಲ ಕಣೆ.
ಹಬ್ಬಬ್ಬಾ, ಈ ನಮ್ ಸಾಹೇಬ್ರನ್ನ ನಾನ್ ಮಾತ್ರ ಅಲ್ಲ, ನಿಮ್ಮನ್ ತಿದ್ದಿರೋ ಆ ಬ್ರಹ್ಮ ಕೈಲೂ ಸರಿಪಡ್ಸೋಕ್ಕಾಗಲ್ಲ ಬಿಡಿ ರೀ. ಅಲ್ಲ, ಮನೇಲಿರೋ ಟಿವಿಲೇ 28 ಸಿನಿಮಾ ಬರುತ್ತೆ, 48 ಚಾನಲ್ ಇದಾವೆ, ಅದ್ರಲ್ಲೇ ನೋಡೋದಿಲ್ಲ. ಅಂಥದ್ರಲ್ಲಿ ದುಡ್ಡು ಖರ್ಚು ಮಾಡ್ಕೊಂಡು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡ್ಬೇಕಾ? ಅದ್ ಸರಿ ಬಿಡಿ, ನಾನೇ ಮನೇಲಿ ರುಚಿ ರುಚಿಯಾಗಿ ಅಡುಗೆ ಮಾಡ್ತೀನಿ. ಅದ್ ಬಿಟ್ಬಿಟ್ಟು ಕೊಳ್ತೋಗಿರೋದಕ್ಕೆ ಅಡುಗೆ ಮಾಡೋ ಹೋಟ್ಲಲ್ಲಿ ಯಾಕ್ರಿ ಹೋಗಿ ತಿನ್ಬೇಕು? ನಿಮ್ಗೇನ್ ಇಷ್ಟ ಹೇಳಿ, ಪಟ ಪಟ ಅಂತ ಸಿಹಿ ಮಾಡ್ಕೊಬಂದು ನಾನೇ ತುತ್ತು ಮಾಡಿ ತಿನ್ನಿಸ್ತೀನಿ, ಸರಿನಾ?
ಮದುವೆಯಾದ ಎಲ್ಲ ಹೆಂಗಸರು ನಿಂತರ ಜಿಪ್ಣೀರಾದ್ರೆ ಟ್ಯಾಕಿಸ್ನವರು ಹೋಟ್ಲವರು ಬಾಗ್ಲಾಕೊಂಡು ಮನೆಗೆ ಹೋಗ್ಬೇಕಾಯ್ತದೆ. ನೋಡ್ ಸುನೀತಾ, ಹೇಗೋ ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ಯಾ? ನೀನು ಒಬ್ಳೆ ಹೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಬರೋಗೆ.
ಯಾಕ್ರಿ ಹೀಗೆ ಮತ್ತೆ ಮಾತಾಡ್ತೀರ? ಹೊಸ್ದಾಗಿ ಮದುವೆ ಆಗಿರೋ ನಾವು ನವ ದಂಪತಿಗಳಾಗಿ ಮನೆ ದೇವ್ರ ಹತ್ರ ಪೂಜೆ ಮಾಡಿದ್ರೆ ತಾನೇ ನಮ್ಮ ಸಂಸಾರ, ನಮ್ಮ ಮುಂದಿನ ಮಕ್ಕಳು ಚೆನ್ನಾಗಿರೋದು. ಪ್ಲೀಸ್ ರೀ, ನಿಮ್ದಮ್ಮಯ್ಯ ಇಬ್ಬರು ಒಟ್ಟಿಗೆ ಹೋಗೋಣ, ಪ್ಲೀಸ್ ರೀ, ಪ್ಲೀಸ್.
ಏಯ್, ಅಷ್ಟಕ್ಕೆ ಯಾಕೆ ಹೇಳೋ ಥರ ಮುಖ ಮಾಡ್ತೀಯಾ? ನಾನು ನಿನ್ ಜೊತೆ ದೇವಸ್ಥಾನಕ್ಕೆ ಬರ್ತೀನಿ, ಸಂತೋಷನಾ? ಅದು ಸುನೀತಾ, ದೇವಸ್ಥಾನಕ್ಕೆ ನಡ್ಕೊಂಡು ಹೋಗೋಣವಾ ಇಲ್ಲ ಬೈಕಲ್ಲಿ ಹೋಗೋಣವಾ?
ಅದನ್ನೆಲ್ಲ ನನ್ನನ್ನು ಯಾಕ್ರಿ ಕೇಳ್ತೀರಾ? ನೀವು ಹೇಗೆ ಹೇಳ್ತೀರೋ ಹಾಗೆ. ಒಟ್ಟಲ್ಲಿ ನೀವು ಬರೋದಕ್ಕೆ ಒಪ್ಕೊಂಡ್ರಲ್ಲ, ನಂಗೆ ಅಷ್ಟೇ ಸಂತೋಷ. ಸರಿ ಸರಿ, ಬೇಗ ಹೋಗಿ ರೆಡಿ ಆಗ್ರಿ.
ಆದಿತ್ಯ,
ಅದಕ್ಕೆ ಮುಂಚೆ ಏನೂ ಇಲ್ವಾ?
ಅದಕ್ ಮುಂಚೆ ಏನು ಇಲ್ವಾ? ಸಾಂಗ್ ಇಲ್ಲ ಇಲ್ಲಿ. ಒಂದ್ ಅರ್ಧ ಸಾಂಗ್ ಹಾಕಿದ್ರೆ ಸರಿ.
ಅವನು
ನೂತನ ದವ ದಂಪತಿಗಳಾದ ಸುನೀತಾ ದಿವಾಕರನಿಗೂ ಈ ಆದಿತ್ಯ ಮಾಡುವ ನಮಸ್ಕಾರಗಳು. ಸಾರಿ ದಿವಾಕರ್, ಸಾರಿ, ನಿಮ್ಮ ದಾಂಪತ್ಯ ರಸಗಳಿಗೆ ನಾನು ಅಡ್ಡ ಬಂದೆ ಅನ್ಸುತ್ತೆ.
ಏಯ್ ಆದಿತ್ಯ, ಏನೋ ನೀನು? ನಾನು ಮದುವೆಗೆ ಬಂದೇ ಬರ್ಬೇಕು ಅಂತ ಇನ್ವಿಟೇಷನ್ ಕೊಟ್ಟು ಬಂದ್ರು ಮದುವೆಗೂ ಬರ್ದೆ ಇಷ್ಟು ದಿನ ಎಲ್ಲೋ ಹೋಗಿದೆ.
ದಿವಾಕರ್, ನಾನು ಮನಸಾರ ಇಷ್ಟಪಟ್ಟ ಒಂದು ಹೆಣ್ಣು ಬೇರೆ ಹುಡುಗನ ಜೊತೆ ಮದ್ವೆ ಆಗೋದ್ಲು. ಆ ಕೈ ನೆನಪಿನ ನೋವಿನಲ್ಲಿ ನಾನು ನಿನ್ ಮದ್ವೆಗೆ ಬರಕ್ ಸಾಧ್ಯವಾಗ್ಲಿಲ್ಲ. ಸಾರಿ ದಿವಾಕರ್.
ಆದಿತ್ಯ, ಏನ್ ಹೇಳ್ತಾ ಇದ್ಯಾ? ನೀನೊಂದು ಹುಡುಗಿನ ಇಷ್ಟಪಟ್ಟಿದ್ಯಾ? ಹಾಗಂತ ನನಗೆ ಹೇಳಲೇ ಇಲ್ವಲ್ಲ? ಹೋಗ್ಲಿ ಬಿಡು, ಆ ಹುಡುಗಿ ಯಾರು, ಅವಳ ಹೆಸರೇನು ಅಂತ ಈಗ್ಲಾದ್ರೂ ಹೇಳೋ.
ದಿವಾಕರ್, ನಾನು ಒಂದು ವೇಳೆ ಹೆಸರು ಹೇಳಿದ್ರೆ ನನಗಿಂತ ಸಂಕಟ ಆಗೋದು ನಿನಗೆ. ಅವಳು ಮಾಡಿರೋ ಮೋಸದಿಂದ ನಾನು ಹೃದಯನೇ ಗಾಯ ಆಗೋಗಿದೆ ದಿವಾಕರ್. ನನ್ನ ಪ್ರೇಮ ಕಥೆ ಆಗಿರಲಿ, ನಿನ್ನ ಮದುವೆ ಕಾಣಿಕೆ ಗಿಫ್ಟ್ ತಂದಿದ್ದೀನಿ, ತಗೊಳ್ಳೋ.
ಸುನೀತಾ, ನಾನು ಆವಾಗ ಅವಾಗ ನನಗೊಬ್ಬ ಪ್ರಾಣ ಸ್ನೇಹಿತ ಇದ್ದಾನೆ ಅಂದ್ಬಿಟ್ಟು ಹೇಳ್ತಾ ಇದ್ನಲ್ಲ, ಇವನೇ ಆದಿತ್ಯ ಅಂದ್ಬಿಟ್ಟು, ತುಂಬಾ ಒಳ್ಳೆ ವ್ಯಕ್ತಿ. ಆದಿತ್ಯ, ಸುನೀತಾ, ಸುನೀತಾ, ನನ್ನ ಫ್ರೆಂಡ್ ಅಪರೂಪಕ್ಕೆ ಮನೆಗೆ ಬಂದಿದ್ದಾನೆ, ಏನೋ ಒಂಚೂರು ತಿಂಡಿ ರೆಡಿ ಮಾಡೆ. ಮಾತಾಡು.
ದಿವಾಕರ್, ನಿನ್ನ ಟೇಸ್ಟ್ಗೆ ತಕ್ಕನಾಗೆ ತುಂಬಾ ಸುಂದರವಾದ ಹೆಣ್ಣನ್ನೇ ಮದುವೆ ಆಗಿದೆಯಾ. Best of luck. ಅಂದಾಗೆ ದಿವಾಕರ್, ನಿಮ್ಮ ಹೊಸ ದಾಂಪತ್ಯ ಜೀವನದ ಅನುಭವ ಹೇಗಿದೆ?
ಆದಿತ್ಯ, ಏನಂತ ಹೇಳಿ, ಹೊಸ ದಾಂಪತ್ಯ ಜೀವನವೇನೋ ಚೆನ್ನಾಗಿದೆ, ಆದರೆ ಅದನ್ನ ಸುಧಾರ್ಸಕ್ಕೆ ಹಣ ಇಲ್ಲದೆ ಸ್ವಲ್ಪ ಕಷ್ಟಕರ ಆಗಿದೆ ಕಣೋ.
<laughs> ದಿವಾಕರ್, ನೀನು ಹೊಸ್ದಾಗಿ ಮದುವೆ ಆಗಿರೋ ಗಂಡು, ಹೊಸ್ದಾಗಿ ಮದುವೆ ಆಗಿದ್ದೀನಿ ಅಂತ ಮೂರತ್ತು ಹೆಂಡತಿ ಮುಂದ್ಗಡೆ ಕೂತ್ಕೊಂಡ್ರೆ ಹಣನ ಸಂಪಾದನೆ ಮಾಡಕ್ಕಾಗಲ್ಲ. ದಿವಾಕರ್, ನೀನ್ ಇಷ್ಟಪಡದೆ ಆದ್ರೆ ನನ್ನ ಬಿಸ್ನೆಸ್ ಪಾಲುದಾರನಾಗಿ ಸುಲಭವಾಗಿ ಹಣ ಸಂಪಾದನೆ ಮಾಡ್ಬೋದು. ಆದ್ರೆ ಅದಕ್ಕೆ 1 ಲಕ್ಷ ರೂಪಾಯಿ ಬಂಡವಾಳ ಹಾಕ್ಬೇಕು.
ಆದಿತ್ಯ, ಏನ್ ಹೇಳ್ತಾ ಇದೀಯಾ? ನಿನ್ ಜೊತೆಲಿ ನಾನ್ ಪಾರ್ಟ್ನರ್ ಆಗಿ ಏನೋ ಬಿಸ್ನೆಸ್ ಮಾಡ್ಬೋದು. ಅಷ್ಟಕ್ಕೆ ನನ್ನ ಹತ್ರ 1 ಲಕ್ಷ ರೂಪಾಯಿ ಹಣ ಎಲ್ಲಿಂದ ತರ್ಲಿ? ನನ್ನ ಹತ್ರ ಅಷ್ಟೊಂದು ಹಣ ಇಲ್ಲಪ್ಪ.
<laughs> ದಿವಾಕರ್, ನೀನು ಹೊಸದಾಗಿ ಮದುವೆ ಆಗಿರೋ ಗಂಡು, ನಿನಗೆ ಕೊಟ್ಟ ವರದಕ್ಷಿಣೆನ ಏನ್ ಮಾಡ್ದೆ? ಯಾರಿಗಾದ್ರೂ ಬಡ್ಡಿಗೆ ಸಾಲ ಕೊಟ್ಟಿದ್ಯಾ, ಇಲ್ಲ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿದ್ಯಾ?
ಆದಿತ್ಯ, ಹಾಗೇನಿಲ್ಲ ಕಣೋ, ನೀನ್ ಅನ್ಕೊಂಡಂಗೆ. ಆ ಶ್ರೀಧರ್ ಮಾತು ಕೇಳ್ಕೊಂಡು ಹುಡುಗಿ ಚೆನ್ನಾಗಿದ್ದಾಳೆ ಅನ್ಬಿಟ್ಟು ವರದಕ್ಷಿಣೆ ತಗೊಳ್ದೆ ಮದುವೆ ಮಾಡ್ಕೊಂಡ್ಬಿಟ್ಟೆ ಕಣೋ.
<laughs> ದಿವಾಕರ್, ಹುಡುಗಿ ಚೆನ್ನಾಗಿದ್ದಾಳೆ ಅಂತ ಅರ್ತ್ಕೊಂಡು ಕುಡಿಯಕ್ಕಾಗುತ್ತಾ, ಇಲ್ಲ ಕಚ್ಕೊಂಡು ತಿನ್ನಕ್ಕಾಗುತ್ತಾ? ಆ ಮುಟ್ಟಾಳ ಶ್ರೀಧರ್ ಮತ್ ಕೆಟ್ಕೊಂಡು ವರದಕ್ಷಿಣೆ ತಗೊಳ್ಳದೆ ಮದ್ವೆ ಆಗಿದ್ದೀನಿ ಅಂತೀಯಲ್ಲ, ನಿನ್ನಂತ ಮುಟ್ಟಾಳ ಈ ದೇಶದಲ್ಲಿ ಯಾರು ಇಲ್ಲ ಕಣೋ.
ಹೌದು ಆದಿತ್ಯ, ಆ ಶ್ರೀಧರ್ ಮಾತು ಕೇಳ್ಕೊಂಡು ಮಣ್ ತಿನ್ನೋ ಕೆಲಸ ಮಾಡ್ಕೊಂಡ್ಬಿಟ್ಟೆ. ಆ ವರದಕ್ಷಿಣೆ ಹಣ ಇದ್ದಿದ್ರೆ ಇವತ್ತ ನನ್ಗೆ ಎಷ್ಟು ಅನುಕೂಲ ಆಗ್ತಿತ್ತು ಅಂತ ಇವಾಗ ನನ್ಗೆ ಅರ್ಥ ಆಗ್ತಿದೆ ಕಣೋ.
ದಿವಾಕರ್, ಈಗ್ಲೂ ಕಾಲ ಮಿಂಚಿಲ್ಲ. ಆ ನಿನ್ನ ಬಾಮೈದ ರಘುನತ್ರ ಹಣ ಬೇಕೇ ಬೇಕು ಅಂತ ಒತ್ತಾಯ ಮಾಡು. ಅವನು ಮನೆ ಮಾರಾದ್ರೂ ಸರಿ, ಸಾಲ ಮಾಡಾದ್ರೂ ಸರಿ, ನಿನಗೆ ಹಣನ ಕೊಟ್ಟೇ ಕೊಡ್ತಾನೆ. ದಿವಾಕರ್, ನೀನ್ ಬದುಕೋದನ್ನ ಹೇಗೆ ಅಂತ ನನ್ನ ನೋಡ್ ಕಲಿಯೋ.
ರೀ, ತಿಂಡಿ ರೆಡಿ ಆಗಿದೆ, ಬನ್ನಿ.
ಸುನೀತಾ, ನಾನು ಸ್ನಾನ ಮಾಡ್ಕೊಂಡು ಬಂದ್ಮೇಲೆ ನಾನು ತಿಂಡಿ ತಿಂತೀನಿ. ನನ್ನ ಪ್ರಾಣ ಸ್ನೇಹಿತ ಆದಿತ್ಯನ್ಗೆ ತಂದ್ಕೊಡ ಫಸ್ಟು.
ಸರಿ.
ಆದಿತ್ಯ, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ, ನೀನ್ ತಿಂಡಿ ತಿಂತಾ ಇರೋ.